ಆ, ಒಂದು ಸೇಯಿಂಗ್ ಇದೆಯಲ್ಲ, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ. ಅದೇ ತರ ನಾನು ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದು ಟೆಂತ್ ವರೆಗೂ, ಆಮೇಲೆ ಇಂಜಿನಿಯರಿಂಗ್ ಮುಗಿಸಿದ್ದು. ಸೊ ಅದು ಕನ್ನಡ ಅನ್ನೋದು ಆ, ನನ್ನ ಬ್ಲಡ್ ಅಲ್ಲಿ ಇತ್ತು. ಎಲ್ಲೋದ್ರೂನು ಕನ್ನಡಕ್ಕೋಸ್ಕರ ಏನಾದ್ರು ಮಾಡ್ಬೇಕು, ಕನ್ನಡ ಸಾಂಗ್ಸ್ ನ ಮಾಡ್ಬೇಕು, ಕನ್ನಡ ಮೂವಿ ಹಾಡ್ಬೇಕು ಅನ್ನೋದು ಆ, ಇತ್ತು ಎಲ್ಲೋ ಒಂದ್ ಕಡೆ. ಬಟ್ ಕೆರಿಯರ್ ಮತ್ತೆ ಫ್ಯಾಮಿಲಿ ಅನ್ನೋ ಇದ್ರಲ್ಲಿ ಬ್ಯುಸಿ ಆಗೋಗಿದೆ. ಆ ಹಾಗೆ ಆ, ನಮ್ ತಂದೆ ಒಂದ್ಸರಿ ಬಂದಾಗ ಹೇಳ್ತಾ ಇದ್ರು, ಈ ತರ ಸಂಗೀತ ಎಲ್ಲ ಹಾಡಕ್ ಬಿಡ್ಬೇಡ, ಆ ಹಾಡು ಹಾಡ್ತಾ ಇರು ಅಂತ. ಆ ಹಾಗೆ ಜರ್ನಿ ಸ್ಟಾರ್ಟ್ ಆಯ್ತು. ಲೈಕ್ ನನ್ನ ವಾಯ್ಸ್ ನ ಸರ್ ಅವ್ರಿಗೆ ಕಳಿಸ್ದೆ, ಆಮೇಲೆ ಅವ್ರಿಗೆ ಇಷ್ಟ ಆಯ್ತು. ಕಾನ್ಸರ್ಟ್ಸ್ ಎಲ್ಲ ತುಂಬಾ ಕೊಡ್ತೀನಿ ಅಲ್ಲಿ. Around forty nine fifty Kannada ಕೂಟಗಳಿದಾವೆ. ಆ, ನಮ್ಮ ಊರಲ್ಲೇ ಒಂದು ಸಂ- ಸಂಪಿಗೆ ಅಂತ ಕನ್ನಡ ಕೂಟ ಇದೆ. ಅಲ್ಲೆಲ್ಲ ಪರ್ಫಾರ್ಮ್ ಮಾಡಿದಾಗ ಒಬ್ರಿಂದ ಒಬ್ರಿಗೆ ನನ್ನ ವಾಯ್ಸ್ ಮುಟ್ಟಿ, ಆ, ಎಲ್ಲಾ ಕಡೆ ಇನ್ವೈಟ್ ಮಾಡಿ ನನ್ಗೆ ಸಪೋರ್ಟ್ ಮಾಡ್ತಾ ಮಾಡ್- ಮಾಡಿದ್ರು. ಎಲ್ಲಾ ಕಡೆ ಕಾನ್ಸರ್ಟ್ಸ್ ಕೊಟ್ಟಿದ್ದೀನಿ. ಆ, ಕನ್ನಡ ಕೂಟಗಳಿಗೆ ತುಂಬಾ ಜಾಸ್ತಿ ಕಾನ್ಸರ್ಟ್ಸ್ ಮಾಡಿರೋದು ನಾನು. ಆ, ಮತ್ತೆ ಅಕ್ಕ ಮತ್ತೆ ನಾವಿಕ ಅಂತ ಒಂದ್ ಸಮ್ಮೇಳನ ನಡೆಯುತ್ತೆ ಯು ಎಸ್ ಅಲ್ಲಿ. ಆ, ನ- ನಾವಿಕ ಬಂದು ನಾವು ವಿಶ್ವ ಕನ್ನಡಿಗರು, ಮತ್ತೆ ಅಕ್ಕ ಬಂದು ಅಸೋಸಿಯೇಷನ್ಸ್ ಆಫ್ ಕನ್ನಡ ಕೂಟಾಸ್ ಆಫ್ ಅಮೆರಿಕಾ. ಸೊ ಅಲ್ಲಿ ಮಾಡೋ it's global, ಎಲ್ಲಾ ಕಡೆಯಿಂದ ಬರ್ತಾರೆ. ಆ, ಕರ್ನಾಟಕದಿಂದ ಸೆಲೆಬ್ರಿಟೀಸ್ ಬರ್ತಾರೆ. ಆ, ತುಂಬಾ ದೊಡ್ಡ ಪ್ರಮಾಣದಲ್ಲಿ ನಡೆಯುವಂತ ಸಮ್ಮೇಳನ ಅದು. Around ten thousand twelve thousand ವರೆಗೂ ಕನ್ನಡ ಕನ್ನಡಿಗರು ಸೇರ್ತಾರೆ. ಆ, ಅಲ್ಲಿ ಬರೋ ಸೆಲೆಬ್ರಿಟಿ ಸಿಂಗರ್ಸ್ ಆ ಅವ್ರ ಟೀಮ್ ಜೊತೆ, ಲೈಕ್ ವಿಜಯ್ ಪ್ರಕಾಶ್ ಸರ್ ಆಗಿರ್ಬೋದು, ರಾಜೇಶ್ ಕೃಷ್ಣನ್ ಸರ್ ಆಗಿರ್ಬೋದು, ಅವ್ರ ಟೀಮ್ ಜೊತೆ ಎಲ್ಲ ನಾನು ಪರ್ಫಾರ್ಮ್ ಮಾಡಿದ್ದೀನಿ. ಆ, ಹಾಗೆ ಕೆಲವು ಐಡಲ್ಸ್ ಅಂತ ನಡೆಯುತ್ತೆ ಅಲ್ಲಿ, ಇಂಡಿಯನ್ ಐಡಲ್ಸ್ ನಡೆಯೋ ತರ ಆ, ಕನ್ನಡ ಕೂಟಗಳಲ್ಲಿ ಫಾರ್ ಎಕ್ಸಾಂಪಲ್ ಸಂಪಿಗೆ ಐಡಲ್ ಆಗಿರ್ಬೋದು, ಆ, ಕಾವೇರಿ ಅಂತ ವಾಷಿಂಗ್ಟನ್ ಅವ್ರದ್ದು ಕನ್ನಡ ಕೂಟ ಇದೆ. ಅವ್ರ ಐಡಲ್ ಇದ್ದಾಗ ಅಲ್ಲಿ ಅವ್ರು ಅದಕ್ಕೆಲ್ಲ ಜಡ್ಜ್ ಆಗಿ they have invited and I have judged the singing concert, singing shows ಎಲ್ಲ. ಆಮ್, ಹಾಗೆ ಅದು ನೆವರ್ ಎಂಡಿಂಗ್ ಬೆಳೀತಾ ಹೋಗ್ತಾ ಇದೆ. ಓ, ತುಂಬಾ ಖುಷಿ ಆಗತ್ತೆ. ಆ, ಈಗ ಹೊರದೇಶಕ್ಕೆ ಹೋದಾಗ ಯಾರಾದ್ರೂ ಒಬ್ರು ಕನ್ನಡ ಮಾತಾಡೋರು ಸಿಕ್ರೇನೆ ತುಂಬಾ ಖುಷಿ ಆಗತ್ತೆ, ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ. ಅದರಲ್ಲಿ ಸಾವಿರಾರು ಜನ, ನೂರಾರು ಜನ ಕನ್ನಡಿಗರಿರೋ ಆ, ಕೂಟಗಳಿರುವಾಗ, ಸಂಘಗಳಿರುವಾಗ, ಕನ್ನಡದ ಬಗ್ಗೆ ಆ, ಈವೆಂಟ್ಸ್ ಗಳು ನಡೆಯುವಾಗ ಲೈಕ್ ಎಲ್ಲಾ ಈವೆಂಟ್ಸ್ ಮಾಡ್ತಾರೆ. Mainly the Kannada Rajyotsava is the main event there. ಅಲ್ಲಿಗೆ ನಮ್ಮನ್ನ ಇನ್ವೈಟ್ ಮಾಡಿದಾಗ ಕನ್ನಡ ಹಾಡುಗಳೇ ಹಾಡುವಾಗ ತುಂಬಾ ಖುಷಿ ಆಗುತ್ತೆ. ಈ ತರ ಸಮ್ಮೇಳನಗಳಿಗಾಗಿ, ಕಾನ್ಸರ್ಟ್ಸ್ ಗಳಿಗಾಗಿ ಅಲ್ಲಿರೋ ಅಮೇರಿಕನ್ಸ್, ಅಲ್ಲಿ ಗವರ್ನರ್ಸ್ ಎಲ್ಲ ಅಟೆಂಡ್ ಮಾಡ್ತಾರೆ, ಅವರೆಲ್ಲ ಅಪ್ರಿಶಿಯೇಟ್ ಮಾಡ್ತಾರೆ. ಅದಿನ್ನೂ ಖುಷಿ ಕೊಡುತ್ತೆ. ನಮ್ಮ ಕನ್ನಡ ಸಾಂಗಿಗೆ ಅವರು ಅಪ್ರಿಶಿಯೇಟ್ ಮಾಡುವಾಗ, ಸೆಲೆಬ್ರೇಟ್ ಮಾಡುವಾಗ, ಹಾಡುವಾಗ, ಡಾನ್ಸ್ ಮಾಡುವಾಗ ಇನ್ನೂ ಖುಷಿ ಆಗತ್ತೆ. ಯಾ- ನಾವು ಇರೋದು ಅಮೆರಿಕದಲ್ಲಿ. ಆಸ್ I said, ನಾನು ನನ್ನ ಹಸ್ಬೆಂಡ್ ಮತ್ತೆ ಇಬ್ರು ಮಕ್ಕಳು. ತುಂಬಾ ಸಪೋರ್ಟಿವ್. ನಾನು ಏನೇ ಮಾಡ್ಬೇಕು ಅಂದ್ರು ನನ್ಗೆ ಬ್ಯಾಕ್ ಬೋನ್ ಆಗಿ, ಬೆನ್ನೆಲುಬಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾರೆ. ಕಿಡ್ಸ್ ಕೂಡ ನಾನು ಎಲ್ಲಾದ್ರೂ ಕಾನ್ಸರ್ಟ್ ಹೋಗ್ತಾ ಇದೀನಿ ಅಂದ್ರೆ ಆ, ಏನು ಬೇಜಾರ್ ಮಾಡ್ಕೊಳ್ದೆ "ಮಮ್ಮಿ, ಗೋ ರಾಕ್ it" ಅಂತ ಹೇಳಿ ಕಳಿಸ್ತಾರೆ. ಆ, ತುಂಬಾ ಸಪೋರ್ಟ್ ಸಿಗ್ತಾ ಇದೆ. ಈಗ ಹೇಳ್ತಾರಲ್ಲ, ಈಗ ನಾ- ತುಂಬಾ ಫಾಸ್ಟ್ ಆಗಿ ಹೋಗ್ಬೇಕು ಅಂದ್ರೆ ಒಬ್ರೇ ಹೋಗ್ಬೇಕಂತೆ, ತುಂಬಾ ದೂರ ಮುಟ್ಬೇಕು, ತುಂಬಾ ದೂರ ಚಲಿಸ್ಬೇಕು ಅಂದ್ರೆ ಜೊತೆಗೆ ಹೋಗ್ಬೇಕಂತೆ. ಸೊ ಆತರ ಜೊತೆಗೆ ಹೋಗ್ತಾ ಇದೀವಿ. ಸೊ ಅದೇ ಕಲಿಯೋದು it's like ಸಾಗರ ಇದ್ದಂಗೆ. ಆ, ಯಾವತ್ತೂ ಅದು ಮುಗೀತು ಅನ್ಕೋಬಾರ್ದು. ನಾವು ಕಲ್ತೆ ಅಂತ ನಮ್ಗೆ ಬರ್ಲೇಬಾರ್ದು. ಏನೋ ಒಂದು ಕಲಿಯೋದು ಇದ್ದೇ ಇರುತ್ತೆ. Every concert will teach one lesson, every performance will teach another lesson. ಆ ತರ ಎವ್ರಿ ಮೂವಿ ಹಾಡಿರ್ಬೋದು, ಆಲ್ಬಮ್ ಸಾಂಗ್ ಮಾಡಿರ್ಬೋದು, ಎಲ್ಲದ್ರಿಂದ ಏನೋ ಒಂದು ಪಾಠ ಕಲ್ತಿರ್ತೀವಿ. ಆ ಅದನ್ನ ಹೊರತು ಇನ್ನೂ ಕಲಿಯೋದು ತುಂಬಾ ಇರುತ್ತೆ. ಈಗ ನಾನು ಕ್ಲಾಸಿಕಲ್ ಕಲ್ತಿದ್ದು ಅದೇ ಮನೆಯಿಂದಾನೇ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ನಲ್ಲ, ಕ್ಲಾಸಿಕಲ್ ಕಲ್ತಿದ್ದು, ಆಮೇಲೆ ವೆಸ್ಟರ್ನ್ ಕಲ್ತೆ ಬರ್ಕ್ಲಿ, ಆ, ಹಿಂದೂಸ್ತಾನಿನೂ ಕಲಿತಾ ಇದ್ದೀನಿ. ಸೊ ಎಲ್ಲಾದು ಕಲ್ತ್ಕೊಂಡಿರ್ಬೇಕು. ಆಮೇಲೆ ನಾವೀಗ ಇನ್ಸ್ಪೈರಿಂಗ್ ಕ್ಯಾರೆಕ್ಟರ್ಸ್ ಕೆಲವ್ರು ಇರ್ತಾರೆ, ಲೈಕ್ ವಿಜಯ್ ಪ್ರಕಾಶ್ ಸರ್ ಇರ್ಬೋದು, ಆಮೇಲೆ ಶ್ರೇಯಾ ಘೋಷಾಲ್. ಈಗ ನಾವು ಆ, ತುಂಬಾ ಹಳೆ ಸಾಂಗ್ಸ್ ಕೇಳಿದ್ವಿ, ಲೈಕ್ ಜಾನಕಮ್ಮ, ಆ ಲತಾ ಮಂಗೇಶ್ಕರ್ ಅವರೆಲ್ಲ, ಅವ್ರದ್ದು, ಮೊಹಮ್ಮದ್ ರಫಿ ಅವ್ರದೆಲ್ಲ ಸಾಂಗ್ಸ್ ಕೇಳಿದಾಗ ಅದ್ರಲ್ಲಿ ಅವ್ರು ಹಾಡಿರೋದನ್ನ ನಾವು ಎಷ್ಟು ಚೆನ್ನಾಗಿ ಕೇಳಿಸ್ಕೊತೀವೋ ಅಷ್ಟು ಚೆನ್ನಾಗಿ ನಾವು ಕಲಿಬೋದು. ಆ, ಅದ್ರಿಂದನೇ ಕಲಿಯೋ ಸಾಕಷ್ಟು ಸಿಗುತ್ತೆ. ಕಲಿಯೋದು is always good. ನಾನು ಅಪ್ಕಮಿಂಗ್ ಸಿಂಗರ್ಸ್ ಏನ್ ಹೇಳ್- ಹೇಳ್ಬೇಕು ಅಂದ್ರೆ, never give up, keep trying, keep learning, keep listening. When when you become a good listener and good learner, then you can be a good singer ಅಂತ ಹೇಳ್ತೀನಿ. ಆ, ಯಾ- ಏನಾದ್ರೂ ಹರ್ಡಲ್ಸ್ ಬರ್ತ ಬರತ್ತೆ. ನಾವ್ ಅನ್ಕೊಂಡಂಗ್ ಯಾವತ್ತೂ ಸ್ಮೂತ್ ರೈಡ್ ಇರಲ್ಲ. ವೆರಿ ರೇರ್, ಯಾರಿಗೂ ಇಲ್ಲ ಅನ್ಕೊಂತೀನಿ. ನಾವೀಗ ಸೆಲೆಬ್ರಿಟಿ ಸೆಲೆಬ್ರಿಟೀಸ್ ಇಂಟರ್ವ್ಯೂಸ್ ನೋಡಿದಾಗ ಗೊತ್ತಾಗುತ್ತೆ ಅವ್ರು ಎಷ್ಟು ಕಷ್ಟಪಟ್ಟು ಆ ಮಟ್ಟಕ್ಕೆ ಬಂದಿರ್ತಾರೆ ಅಂತ. ಸೊ ಏನಾದ್ರೂ ಒಂದು ಫೇಲ್ಯೂರ್ಸ್ ಕಂಡ್ರೆ ಆ, We should not stop. Don't stop, keep trying. Only one thing ಏನಂದ್ರೆ, ಈಗ ಏನಾದ್ರೂ ಆಗ್ಲಿಲ್ಲ, ಫೇಲ್ಯೂರ್ ಆಯ್ತು ಅಂದ್ರೆ, we need we need to put more effort ಅಂತ, ಅದೊಂದೇ ಅರ್ಥ. So keep trying, never give up, keep dreaming, keep smiling.
ಮಗಳ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಹೆಮ್ಮೆ ಇದೆ ನನಗೆ. ಅವಳು ಸಣ್ಣ ಹುಡುಗಿಯಿಂದನೂ ಹಾಡ್ಕೊಂಡೇ ಬಂದ್ಲು. ಮನೆಯಲ್ಲಿ, ಸ್ಕೂಲಲ್ಲಿ, ಕಾಲೇಜಲ್ಲಿ ಎಲ್ಲ ಹಾಡೋದು, ರಂಗೋಲಿ ಇದು, ಡ್ರಾಯಿಂಗ್ ಎಲ್ಲದರಲ್ಲೂ ಮುಂದಿದ್ಲು. ಎಲ್ಲ ಫ್ರೆಂಡ್ಗೆಲ್ಲರಿಗಿಂತನೂ ಇವಳು ಮುಂದಿದ್ಲು. ಅದೇ ಈಗ ಬೆಳಕು ಬಂದಿದೆ. ಚೆನ್ನಾಗಿ ಹಾಡ್ತಿದ್ದಾಳೆ, ಅದಕ್ಕೆ ಖುಷಿ ಆಗುತ್ತೆ.
ವಾಣಿ ಸತೀಶ್ ನಮ್ಮ ಸಿಸ್ಟರ್ ಇನ್ ಲಾ ತುಂಬಾ ಒಳ್ಳೆ ಸಿಂಗರು. ಪ್ಲೀಸ್ ಎಂಕರೇಜ್ ಮಾಡಿ ಎಲ್ಲರೂ. ಆ ಹೊಸ ಪ್ರತಿಭೆ ಮುಂದೆ ಬರಕ್ಕೆ ಎಂಕರೇಜ್ ಮಾಡಿ. So all the best for our future.
Yeah, I want to start off by saying that I'm really proud that I'm a nephew of uh, very upcoming and already not, not just upcoming, but already a very famous person, a very famous singer.
Kannada.
So yeah, so uh, yeah, ನಂಗೆ ನಾನು ಏನ್ ಹೇಳಿದೆ ಅಂದ್ರೆ, I'm really proud ನಾನು ವಾಣಿ ಸತೀಶ್ ಅವರ ನೆಫ್ಯೂ ಆಗಿರಕ್ಕೆ, because she's ನಾವು ಅವ್ರು ಆಗ್ಲೇ ಹೇಳ್ದಂಗೆ ಜೂನಿಯರ್ ಶ್ರೇಯಾ ಘೋಷಾಲ್ ಅಂತ ಹೆಸರು ಮಾಡಿದ್ದಾರೆ ಅಂಡ್ ಸಿಂಗಿಂಗ್ ಸೆನ್ಸೇಷನ್ ಅಂತ ಹೆಸರು ಮಾಡಿದ್ದಾರೆ. That is something which is not very easy for anybody, and she is my inspiration. ಅವ್ರು ನನಗೆ ತುಂಬಾ ಎಲ್ಲ ತರ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ, ಕಾಂಟ್ಯಾಕ್ಟ್ಸ್ ಕೊಡೋದಾದ್ರೂ ಆಗ್ಲಿ, ನನಗೆ ಟಿಪ್ಸ್ ಹೇಳೋದಾದ್ರೂ ಆಗ್ಲಿ, because even I am an upcoming singer, ನಂಗೂ ಹಾಡೋದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ. ಸೊ ನಾನು I want to end off by saying all the best for all your upcoming projects ಅಂತೆ ಅಂಡ್
All the best.